ಅಪ್ಪ ಭಗವಂತ, ನಿನಗೂ ಏನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನನ್ನ ಮನ್ಸಲ್ಲೂ ತುಂಬಾನೇ ಕನ್ಫ್ಯೂಷನ್ಸ್ ಇದೆ.
ನಾವೊಂದು ಕೆಲಸ ಮಾಡೋಣ, ದಾಡಿನ ಶೇವ್ ಮಾಡೋ ಥರ ನಿನ್ ಮನಸ್ಸನ್ನು ಶೇವ್ ಮಾಡ್ಬಿಡೋಣ.
ಹೇಳಪ್ಪ.
ಅರ್ಥ ಆಗ್ಲಿಲ್ವಾ?
ಇಲ್ಲ ಕಣೋ,
ಮುಗಿಸ್ಬಿಡೋಣ.
ಹಾಗೆಲ್ಲ ಮಾತಾಡಬೇಡ ಮಿತ್ರನೇ.
ಗುಂಡು ಗೋಪಾಲ್ ಅವ್ರಿಗೆ ನಮಸ್ಕಾರ.
ನಮಸ್ಕಾರನಪ್ಪ.
ಲೇ ಗುಂಡು ಗೋಪಾಲ, ಈ ಬಾಳೆಹಣ್ಣಿದೆಯಲ್ಲ ಬಾಳೆಹಣ್ಣು,
ಏನಯ್ಯ? ಆಹಾ, ಅದ್ಭುತವಾಗಿರುತ್ತೆ ಕಣೋದು.
ಆ ಆ ಹಣ್ಣೆ ಆ ಹಣ್ಣೆ ರಾಜ, ಗೂಡಲ್ಲಿರೋ ಕೋತಿಗೆ ಹಿಂಗೆ ಹಿಂಗೆ ತೋರಿಸ್ತಾರೆ.
ಹ್ಮ್ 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 ಅಯ್ಯೋ ಪಾಪಿ, ಸೀದು ಹೋಗಿರುವ ಚಪಾತಿಯ ಮುಖದವನೇ.
ಆಗ ಆ ಕೋತಿ ಮುಖ ನೋಡಿದ್ರೆ ತುಂಬಾ ಅಸಹ್ಯವಾಗಿರುತ್ತೆ. ಆ ಥರ ಐತೆ ನಿನ್ನ ಮೂತಿ. ನಾವೇ ಆಗ್ಲಿಂದ ಒಳ್ಳೆ ನಾಯಿ ಥರ ಕಾಯ್ತಾ ಇದ್ದೀವಿ, ಡೌ ಮಾಡ್ಕೊಂಡು ಕೂತಿದೀಯ.
ಏಕೆ ಮಿತ್ರನೇ ನನ್ನ ಮೇಲೆ ಕೋಪಗೊಂಡು ಮಾತನಾಡುತ್ತಿರುವೆ? ಸರಿ, ನಿನ್ನ ಗಡ್ಡವನ್ನು ಬಿಡು. ಈಗೋ ಅಲ್ಲಿದ ನೋಡು ಗುಣಚಿತ್ರದ ನಾಯಕ, ಅಮೆರಿಕ ಯುವಕದ ಕ್ಲಿಂಟನ್.
ಛೇ,
ಅವನಷ್ಟು ಸುಂದರವಾಗಿರುವ ಕಾರಣ ನನ್ನ ಮನಸ್ಸಲ್ಲಿ ಕನ್ಫ್ಯೂಷನ್ ಉಂಟು. ಸರಿಯೇ? ಸಂತೋಷವೇ? ಸಾಕಾ? ಇದುವೇ ಕಣು ನಿನ್ನ ಮನಸ್ಸಲ್ಲಿರುವಂತಹ ಕನ್ಫ್ಯೂಷನ್ ಉಂಟು. ಸರಿಯಾಗಿ ಬೆಳಗ್ಗೆದ್ದು ನಿನ್ನ ಮುಖವನ್ನು ತೊಳೆ.
ನೀನೋ ನಿನ್ನ ಮೂತಿನೋ. ಇದ್ರ ಮೇಲೆ ಮಾತಾಡಿದ್ರೆ ನಾಲ್ಗೆ ಕಿತ್ ಬಿಸಾಕ್ಬಿಡ್ತೀನಿ.
ನಾಲಿಗೆಯನ್ನು ಕಿತ್ತು ಬಿಸಾಕುವೆಯಾ? ಇವನ ಹಾವಭಾವದಲ್ಲಿ ಏನೋ ವ್ಯತ್ಯಾಸವಿರುವುದಲ್ಲ ಮಿತ್ರ ಕ್ಲಿಂಟನ್. ನಮ್ಮ ಸುಂದರವಾದ ನಾಡನ್ನು ಬಿಟ್ಟು ಹೊರದೇಶಕ್ಕೆ ಹೋಗಿ ಅಲ್ಲೇ ಇದ್ದು ಜೀವನವನ್ನು ಕಟ್ಟಿಕೊಳ್ಳುತ್ತಿದ್ದಾರಲ್ಲ, ಕಾರಣವೇನು ಗೊತ್ತೇ?
ಅಣ್ಣ, don't know.
Gopala, ಅದ್ ಬೇರೆ ಏನೂ ಅಲ್ಲ, ಬುಗುರಿ ಹೆಂಗ್ ತಿರುಗುತ್ತೆ ಅಂತ ಗೊತ್ತಾ?
ಹ್ಮ್ ಹ್ಮ್
ನಿನಗ್ ನೋಡೋರಲ್ಲ ಒಬ್ಳು ಮಹಾರಾಣಿ, ಆ ಹುಡ್ಗಿನ ಇವನ್ ಜೊತೆ ಮದುವೆ ಮಾಡಿ ಮುಗಿಸ್ಬೇಕು ಅಂತ ಅವ್ರಮ್ಮ ಅನ್ಕೊಂಡಿದ್ಲು.
ಹ್ಮ್ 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 ಹ್ಮ್
ಅಷ್ಟ್ರಲ್ಲಿ ನಿಮ್ಮಮ್ಮ ನಿನಗೆ ಅಂತ ಮಾತಾಡಿ ಮುಗಿಸ್ಬಿಟ್ಟಿದ್ಲು. ನೀನ್ ನೋಡಿದ್ರೆ ಅಚ್ಚ ಕನ್ನಡದಲ್ಲೇ ಮಾತಾಡಿ ಸಾಯಿಸ್ತಿದ್ಯಾ, ಅದಕ್ಕೆ ಅವನು ನಿನ್ ಬಾಯಿ ಕಿತ್ತು ಎಸ್ಬಿಡ್ತೀನಿ ಅಂತಂದಿದ್ದು. ಇಷ್ಟು ಸಾಕಾ ಅಥವಾ ಇನ್ನೂ ವಿವರಿಸ್ಬೇಕಾ?
Yes boss, he's correct. And that is why this guy is always roaming with beard, you know.
ಹ್ಮ್ ಓ, ಹಾಗ ವಿಷಯ. ಎಲೈ ಮಿತ್ರನೇ, ಸ್ವಲ್ಪ ಈ ಕಡೆ ತಿರುಗು. ಮಾನ ಬಿಟ್ಟವನೇ, ಸಿಂಹದ ಮರಿಯೇ, ನನ್ನ ಮುದ್ದು ಬಂಗಾರಿ, ಈ ಕಡೆ ತಿರುಗು. ನಿನಗಂತೂ ನಾಚಿಕೆ, ಮಾನ, ಮರ್ಯಾದೆ, ಗೌರವ ಯಾವುದೂ ಇಲ್ಲ. ನಾನು ಕನ್ನಡವನ್ನು ಕಾಪಾಡುತ್ತಿರುವ ಕನ್ನಡದ ಮಗ.
ಯಾರು ನೀನಾ?
ಎಲೆ ಕ್ಲಿಂಟನ್, ಇದ್ಯಾವುದು ಹೇಳಲಿಲ್ಲವೇ?
Boss, no boss.
ನಾವು ನಂತರ ಇದರ ಬಗ್ಗೆ ಚರ್ಚೆ ಮಾಡೋಣ. ನೀನು ಹುಟ್ಟಿರುವುದು ಒಂದು ಕೇವಲ ದಂಡ ಅಷ್ಟೇ ಕಣೋ. ನಿನ್ನ ಮಗುವನ್ನು ನೋಡು, ಕೇವಲವಾಗಿದೆ. ಹ್ಮ್.
ಈ ಕೊಂಡೆ ಗೋಪಾಲ ಮತ್ತೆ ಆ ತಿರುವಸಿಯ ಜೋಡಿ ಮೂವತ್ಮೂರು ಕೋಟಿ ದೇವತೆಗಳು ಆಸೆಪಟ್ಟು ಈ ಯುವರಾಜನನ್ನು ಕಾಣುವುದಕ್ಕಾಗಿ ಕಾತುರದಿಂದ ಬರುತ್ತಿದ್ದಾಳೆ.
ನೀನು ಯುವರಾಜನಾ? ಉದ್ಧಾರನೇ.
ಆಹಾ, ಎಂತಹ ನಡಿಗೆ, ಎಂತಹ ಮೈಜಳಕ, ಅದ್ಭುತ! ಬಾ ಬಾ ಮಹಾರಾಣಿ ಬಾ, ನಿನಗಾಗಿಯೇ ನಾನು ಇಷ್ಟು ವರ್ಷ ಕಾದು ಕುಳಿತಿರುವೆ. ಬಾ ಮಹಾರಾಣಿ.
ಅಯ್ಯೋ ನಾರಾಯಣ, ಇವನ್ ಕಾಟ ತಡಿಯಕ್ಕಾಗ್ತಾ ಇಲ್ಲ. ಲೇ ಗೋಪಾಲ, ನಮ್ಮನ್ನು ಮಾತಾಡ್ಕೊಂಡಂಗೆ ಆ ಹುಡುಗಿನೂ ಕೊಲ್ಬೇಡ ಕಣ. ಆಮೇಲೆ ಬಾಚದೆ ಇರೋ ನಿನ್ ತಲೆಗೆ ಎಣ್ಣೆ ಹಾಕ್ಬಿಟ್ಟು ಹೂ ಮುಡ್ಸ್ಬಿಟ್ಟು ಹಣೆಲಿ ಬೊಟ್ಟಿಟ್ಟಿದ್ಯಲ್ಲ, ಆ ಜಾಗದಲ್ಲಿ ಒಂದು ಕಾಯಿನ್ ಇಟ್ಬಿಟ್ಟು ಹೊರ್ಟೋಗ್ತಾಳೆ. ಹಂಗ್ ನೋಡ್ಬೇಡ, ಒಳ್ಳೆ ಅರ್ಧೋಗಿರೋ ಚೀಲು ಥರ ಇದೆಯಾ, ಹಂಗೆ ಹೊಲ್ದು ಬಿಡ್ತೀನಿ.
ಆ ಗೋಣಿ ಚೀಲ ತರ. ಆ
ಆ ತಲೆನ ಹೆಂಗ್ ಬಾಚ್ಕೊಂಡಿದ್ಯಾ ಅಂತ ನೋಡು.
ಹೋಗಿ ಬರುತ್ತೇನೆ ಕೆಲಸವಿಲ್ಲದ ನಾಗರಿಕರೇ. ಕ್ಲಿಂಟನ್, ನಿನಗೂ ಅಷ್ಟೇ. ಯುವರಾಜರು ಹೊರಡುತ್ತಾರೆ. ಹ್ಮ್ ಹ್ಮ್ ಸ್ವಲ್ಪ ನಿಲ್ಲು ಯುವತಿ. ನಮಸ್ಕಾರ, ನನ್ನ ಹೆಸರು ಆ ಉಂಡೆ ಗೋಪಾಲ್. ಹ್ಮ್ ಅದು ಮಾತ್ರ ಅಲ್ಲ ಯುವರಾಣಿ, ತಿರುಪತಿ ಗೌರಿ ಅವರ ಮೊದಲನೆಯ ಪುತ್ರ ನಾನು. ಮದುವೆಯ ಆಮಂತ್ರಣಕ್ಕಾಗಿ ನಿಮ್ಮ ಪೋಷಕರೊಂದಿಗೆ ನಾನು ಅರ್ಜಿ ಸಲ್ಲಿಸಿದ್ದೇನೆ. ಅವರು ಕೂಡ ಅನುಮೋದನೆ ನೀಡಿದ್ದಾರೆ. ನನ್ನ ಮನಸ್ಸು ಈಗ ಸಾಗರದಲ್ಲಿ ಮುಳುಗುತ್ತಿದೆ. ನಿಮ್ಮ ಮನಸ್ಸು? ಹೇಳು ಯುವರಾಣಿ, ಹೇಳು. ನನ್ನ ಸುಂದರವಾದ ಮುಖವನ್ನು ನೋಡಿ ನಿನಗೆ ಮಾತೇ ಬರುತ್ತಿಲ್ಲವೇ? ಹೇಳು ಯುವರಾಣಿ, ಹೇಳು. ಯುವರಾಣಿ ನಿಲ್ಲು. ನೀನು ಮಾತನಾಡದೆ ಹೋದರೆ ನನ್ನ ಮನಸ್ಸೇ, ನನ್ನ ಜೀವ ಮತ್ತೆ ಕನಸು ಎರಡೂ ಹೋಗಿ ನಾನು ಶಾಶ್ವತವಾಗಿ ನಾಶ ಆಗ್ಬಿಡ್ತೀನಿ.
ಏ ಗುಂಡ, ಹಿಂಗೆ ಮಾತಾಡ್ತಾ ಇದ್ರೆ ಕನ್ಸು ನಿಜ ಆಗೋಗುತ್ತೆ. ಎರಡಲ್ಲ ಹತ್ತು.
ಎಲೆ ಪಾಪಿ, ಮೋಸದವಳೆ, ನನ್ನ ಹತ್ತಿರ ಮಾತನಾಡದೆ ಹೋಗುತ್ತಿದ್ಯಾ? ನನ್ನಂತಹ ಸುಂದರ ಈ ಪ್ರಪಂಚದಲ್ಲಿ ಎಲ್ಲಾದರೂ ಇದಾರಾ? ಇದಕ್ಕಾಗಿಯೇನಾ ಇಷ್ಟು ಸುಂದರವಾದ ಕೇಶವನ್ನು ಬೆಳೆಸಿಕೊಂಡು ನಿನ್ನ ಹಿಂದೆ ತಿರುಗಾಡುತ್ತಿದ್ದೆ? ಅಯ್ಯೋ ಪಾಪಿ, ಮೊದಲು ಇಲ್ಲಿ ಕುಳಿತಿರುವ ಮೂರು ಪಾಪಿಗಳನ್ನು ನೇಣುಗಂಬಕ್ಕೆ ಏರಿಸಿ ಅವರನ್ನು ಸಾಯಿಸಬೇಕು. ಅದರಲ್ಲೂ ಕೋತಿ ಮುಖದವನ್ ತರ ಇದಾನಲ್ಲ ನನ್ನ ಮಿತ್ರ, ಅವನನ್ನು ಓಡಿಸಿ ಓಡಿಸಿಯೇ ಕಲ್ಲಲ್ಲಿ ಹೊಡೆದು ಸಾಯಿಸಬೇಕು. ಅವನು ಮಾತ್ರ ಅಲ್ಲ, ಅಲ್ಲಿ ಕುಳಿತಿರುವನಲ್ಲ ಅಮೆರಿಕ ಹುಡುಗ ಕ್ಲಿಂಟನ್, ಅವನು ಮತ್ತೆ ಓತ್ಲಾ ನಾರಾಯಣ ಇಬ್ಬರನ್ನು ಇಬ್ಬರನ್ನು ಸೇರಿಸಿ ಕುದಿಯುವ ಎಣ್ಣೆಯ ಬಾಂಡಲೆಯಲ್ಲಿ ಅವರಿಬ್ಬರನ್ನು ಸರಿಯಾಗಿ ಬೇಯಿಸಿ ತೆಗೆಯಬೇಕು. ಭಗವಂತ, ಈ ಮೋಸದ ಕಾಲದಲ್ಲಿ ಹುಡುಗಿಯರು ಹುಡುಗರಿಗೆ ಮೋಸ ಮಾಡುವುದು ತುಂಬಾ ಸರ್ವೇ ಸಾಮಾನ್ಯ ಆಗಿದೆ. ಇದರಲ್ಲಿ ನಾನು ಒಬ್ಬ ಸಿಕ್ಕಾಕೊಂಡಿದ್ದೀನಿ. ನನ್ನ ಕಾಪಾಡೋರು ಯಾರೂ ಇಲ್ವೇ? ಅಯ್ಯೋ, ಯಾಕೆ ನಮ್ ಪಟ್ಟು ಸ್ವಾಮಿ ಇದಾನಲ್ಲ, ಅವನ ಪಟ್ಟಣದಿಂದ ಕರೆಸಿ ಇವ್ ಮೂರ್ ಜನದ್ದು ಜನ್ಮ ಜಾಲಾಡಿ ಅವ್ರ ಜಾತಕ ತೆಗಿಬೇಕು. ನಂತರ ಒಂದು ರಿಚುವಲ್ನ ಸರಿ ಮಾಡ್ಬೇಕು. ನಾನ್ ಸರಿ ಮಾಡೇ ತೀರ್ತೀನಿ ಕಣ್ರೋ.
ಲೇ ಮಗ, ಎಣ್ಣೆ ಹೊಡಿಯೋ.
ಅವನಿಗೇನೋ ಹೇಳ್ತೀಯಾ? ನಮ್ಮ ಚಂದ್ರನ್ಗೆ ಹೇಳು, ಸುಮ್ಮನೆ ಕುಂತಿದಂತಾನೆ.
ಗಿರಿ ಬಾಯ್ ಮುಚ್ಚ.
ಬಾಯಿ ಮುಚ್ಚಬೇಕಾ? ಇರೋದೇ ಹೇಳಿರೋದು, ನಿಜಾನೇ ಹೇಳಿರೋದು, ನಡೆಯೋದೇ ಹೇಳಿರೋದು.
ಏಯ್, ಈ ರೈಮಿಂಗ್ ಡೈಲಾಗ್ ಎಲ್ಲ ಬೇಡ, ಟೈಮಿಂಗ್ ಡೈಲಾಗ್ ಬೇಕು. ನಮ್ಮ ನರಿ ಮುತ್ತು ಅಣ್ಣನ ಹತ್ರ ಟೈಮ್ ನೋಡ್ಕೊಂಡು ಹೇಳ್ಬೇಕು. ಅದಕ್ಕೇನು ಐಡಿಯಾ ಇದೆ ಅದನ್ನ ಹೇಳಲೇ.
ಐಡಿಯಾ ಎಲ್ಲ ನನ್ನ ಹತ್ರ ಕೇಳ್ಬೇಡ ವಾಗ.
ಏನೋ ಮಾತಾಡ್ತಿದ್ದೀರಾ? ನಿಮ್ಮಿಂದ ಇಡೀ ಊರಿಗೆ ಸಮಸ್ಯೆ ಬರುತ್ತೆ, ಅದು ಮಾತ್ರ ಚೆನ್ನಾಗಿ ಗೊತ್ತು.
ಹೇಳು ಹೇಳು ಹೇಳು.
ನನ್ನ ಹತ್ರ ಒಂದು ಒಳ್ಳೆ ಉಪಾಯ ಇದೆ, ಹೇಳ.
ಹೇಳ.
ತುಂಬ ಈಸಿ, ಹೇಳ. ಎರಡು ಬಾಟ್ಲು ತಗೊಂಡು ಕುಡಿತಾನೆ ಇರೋದು.
ಏಯ್, ಸಮಸ್ಯೆ ಆದರೆ ಅದನ್ನ ಬಗೆಹರಿಸದೆ ಹೋಗ್ಬಿಡ್ತೀವ. ಜೀವನದಲ್ಲಿ ಗೆದ್ದು ಸೋಲೋದು ಮುಖ್ಯ ಅಲ್ಲ ಕಣ, ಗೆಲ್ಲಬೇಕು ಅಷ್ಟೇ.
ಒಂಟಿಯಾಗಿ ನಿನ್ನ ಜೊತೆ ಮಾತಾಡಬೇಕು ಅಂತ ಬಂದೆ.
ಏನು
ಅಲ್ಲಣ್ಣ, ತುಂಬ ಮುಖ್ಯವಾದ ವಿಷಯ, ಅದಕ್ಕೆ ಅವ್ರು ಇಲ್ಲದೇ ಇರುವಾಗ ಒಬ್ಬನೇ ಬಂದೆ.
ಇದೇನೋ ಹೊಸ್ದಾಗಿದೆ? ಅವನಿಲ್ದಲ್ಲೇ ಸಪ್ರೇಟಾಗಿ ಮಾತಾಡೋಕೆ ಬೇರೆ ಏನಿದೆ?
ನೀವು ಕೋಪ ಮಾಡ್ಕೊಳ್ಳಲ್ಲ ಅಂದರೆ ನಾನು ಹೇಳ್ತೀನಿ.
ಏನೋ ವಿಚಿತ್ರವಾಗಿ ಮಾತಾಡ್ತಾ ಇದೆಯಾ?
ಅಣ್ಣ, ನಾನೊಂದು ಹೇಳ್ತೀನಿ, ಆದರೆ ನೀವು ಕೋಪ ಮಾಡ್ಕೋಬಾರ್ದು.
ಅದೇನು ಹೇಳು.
ಅದು ಬಂದು ಅಣ್ಣ, ನಮ್ಮ ಚಂದ್ರ
ಚಂದ್ರನ ಅವನೇನೋ ಮಾಡ್ದ? ಅವನು ಯಾರ ವಿಚಾರಕ್ಕೂ ಹೋಗೋದಿಲ್ವಲ್ಲ?
ಚಂದ್ರನ ಹೊರದೇಶ ಕಳಿಸಿ ಓದಿಸೋದ್ರಲ್ಲ, ಅವರು ಇಲ್ಲಿಗೆ ಬಂದು ಪ್ರೀತಿಲಿ ಬಿದ್ಬಿಟ್ಟವ್ರಣ್ಣ.
ಏನೋ ಹೇಳ್ತಾ ಇದೀಯಾ? ನಮ್ಮ ಚಂದ್ರನ?
ಅಯ್ಯೋ ಹೌದಣ್ಣ, ನಾನೇನು ಸುಳ್ಳು ಹೇಳ್ತಿದ್ದೀನಾ? ನಾನು ಎಷ್ಟೋ ಹೇಳ್ದು ನೋಡಿದೆ ಅಣ್ಣ, ಆದರೆ ನನ್ನ ಮಾತೇ ಕೇಳ್ತಿಲ್ಲ. ಹೆಂಗಣ್ಣ ಕೇಳ್ತಾನೆ? ಪ್ರೀತಿ ನಶೆಲಿದ್ದಾನೆ. ಹ್ಞೂ, ಏನು ಬದನೆಕಾಯಿ ಪ್ರೀತಿನೋ ಅಣ್ಣ. ಪ್ರೀತಿ ಮಾಡ್ತಿರೋದು ಯಾರು ಅಂತ ಗೊತ್ತಾದ್ರೆ ಅಷ್ಟೇನೆ.
ಯಾರೋ ಯಾರೋ ಅಂತ ಕೇಳ್ದ?
ಧನ್ರಾಜು, ಧನ್ರಾಜಣ್ಣ, ಅವ್ರ ಮಗಳನ್ನೇ ನಿಮ್ಮ ತಮ್ಮ ಪ್ರೀತಿ ಮಾಡ್ತಿರೋದು.
ಊರಲ್ಲೆಲ್ಲ ಜಾತಿ ಗೌರವ ಜಾತಿ ಗೌರವ ಅಂತ ಹೋರಾಟ ಮಾಡ್ತಿದ್ದೀರಾ, ಆದರೆ ನಿಮ್ಮ ತಮ್ಮ ಹಿಂಗೆ ಮಾಡ್ಬಿಟ್ಟ. ಮನ್ಸು ಕೇಳ್ತಿಲ್ಲ ಅಣ್ಣ, ನಿಮ್ಮ ಉಪ್ಪು ತಿಂದಿದ್ದೀನಿ, ಅದಕ್ಕೆ ಬಂದು ಹೇಳ್ಬಿಟ್ಟೆ ನಿಮ್ಮ ಹತ್ರ.
ಸರಿ, ನೀನು ಹೊರಡು.
ಹುಡುಗ್ರೆಲ್ಲ ಫುಲ್ ಸಪೋರ್ಟ್ ಅಣ್ಣ. ನಾನು ಹೇಳೋ ವಿಷಯನ ಹೋಗಿ ಕೇಳಬೇಡಿ ಅಣ್ಣ, ಆಮೇಲೆ ತಪ್ಪಾಗ್ಬಿಡುತ್ತೆ. ಊರೊಳಗಡೆ ಜಾತಿ ಜಾತಿ ಅಂತ ಎಷ್ಟೊಂದು ಜನನ ಸಾಯಿಸಿ ಈಗಲೇ ಸ್ವಲ್ಪ ಭಯ ಅನ್ನೋದು ಬಂದೈತೆ. ಅಷ್ಟರಲ್ಲೇ ನಮ್ಮ ಮನೇಲಿ ಹಿಂಗಾದ್ರೆ ಹೆಂಗಣ್ಣ?
ನೀನು ಹೊರಡು, ನಾನು ನೋಡ್ಕೋತೀನಿ.
ಸರಿ ಅಣ್ಣ, ಏನೂ ತಪ್ಪಾಗಿ ಹೇಳಿಲ್ಲ. ಏನಮ್ಮ ಸರೋಜಾ, ಎಲೆಕ್ಷನ್ ಕೆಲಸ ಎಲ್ಲ ಹೇಗೆ ನಡೀತಿದೆ?
ತುಂಬಾ ಚೆನ್ನಾಗ್ ನಡೀತಿದೆ ಯಜಮಾನ್ರೇ.
ಆ ಥರ ನಡೆಯೋದು ಮುಖ್ಯ ಅಲ್ಲ, ಯಾರು ನಗ್ದೇ ಇರೋ ಥರ ನೋಡ್ಕೋ. ಮುಂಚೆ ಹೇಳಿದ್ನಲ್ಲ ಹಂಗೆ, ನಮ್ಮ ಜಾತಿ ಓಟ್ ಮಾತ್ರ ಅಲ್ಲ, ಎಲ್ಲ ಜಾತಿ ಓಟ್ಗಳು ನಮಗೆ ಬೀಳ್ಬೇಕು. ನಾವು ಕೊಡೋ ದುಡ್ಡನ್ನ ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಪೂರ್ತಿ ಹರಡ್ಬೇಕು. ಹೇಳ್ಬೇಕಾಗಿರೋದ್ನೆಲ್ಲ ಹೇಳಿದೀನಿ, ಎಲ್ಲನೂ ಸರಿಯಾಗಿ ನೋಡ್ಕೋ ಸರೋಜಾ.
ಸರಿ ಯಜಮಾನ್ರೇ.